ಅದೊಂದು ನದಿ ನಾಲೆಗಳಿಲ್ಲದ ಕೆರೆಗಳ ನಾಡು. ಆ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಸುರಿತಾ ಇರೋ ಉತ್ತಮ ಮಳೆಯಿಂದಾಗಿ ಕೆರೆಗಳೆಲ್ಲ ತುಂಬಿ ಹರಿತಾ ಇದ್ದು, ಕೆರೆಗಳು ನಯನ ಮನೋಹರವಾದ ಸ್ಥಳಗಳನ್ನ ಸೃಷ್ಟಿ ಮಾಡಿದ್ದಾವೆ. ಅದನ್ನ ನೋಡೋದಕ್ಕೆ ಸಾವಿರಾರು ಜನ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ.
ಬರದ ನಾಡಲ್ಲಿ ತುಂಬಿ ಹರಿಯುತ್ತಿರುವ ಕೆರೆಗಳು, ಬೇತಮಂಗಲದ ಪಾಲಾರ್ ಕೆರೆಯ ಗತವೈಭವ. ಬರದ ನಾಡಲ್ಲಿ ತುಂಬಿ ಹರಿತಾ ಇರುವಂತಹ ಕೆರೆಗಳು, ಮತ್ತೊಂದು ಕಡೆಗೆ ಹರಿತಾ ಇರುವಂತಹ ನೀರಲ್ಲಿ ವಯಸ್ಸಿನ ಭೇದ ಭಾವವಿಲ್ಲದೆ ಎಂಜಾಯ್ ಮಾಡ್ತಿರುವಂತಹ ಜನರು. ಇದು ಯಾವುದೋ ಮಲೆನಾಡಿನ ದೃಶ್ಯವಲ್ಲ. ಈ ವೈಭವವನ್ನ ಕಣ್ಣಿಗೆ ಕಟ್ಟಿಕೊಡುತ್ತಿರುವಂತಹ ಈ ಸುಂದರವಾದ ಇಂತಹ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಬೇತಮಂಗಲದ ಪಾಲಾರ್ ಕೆರೆಯಲ್ಲಿ. ನದಿ ನಾಲೆಗಳಿಲ್ಲದ ಕೋಲಾರ ಜಿಲ್ಲೆಗೆ ಇಂತಹ ಬೃಹತ್ ಕೆರೆಗಳೇ ಜೀವಾಳ. ಹೀಗಿರುವಾಗ ಕಳೆದ ಹದಿನೈದು ದಿನಗಳಿಂದ ಜಿಲ್ಲೆಯಲ್ಲಿ ಸುರಿದಂತಹ ವರ್ಷಧಾರೆ ಜಿಲ್ಲೆಯಲ್ಲಿ ಚಿತ್ರಣವನ್ನೇ ಬದಲಿಸಿಬಿಟ್ಟಿದೆ. ಪರಿಣಾಮವಾಗಿ ಸುಮಾರು ಸಾವಿರದ ಎರಡುನೂರು ಎಕರೆಯಷ್ಟು ವಿಸ್ತೀರ್ಣ ಹೊಂದಿರುವಂತಹ ಬೇತಮಂಗಲದ ಪಾಲಾರ್ ಕೆರೆ ತುಂಬಿ ಕೋಡಿ ಹರಿತಾ ಇದೆ. ನಾಲ್ಕು ವರ್ಷಗಳ ನಂತರ ತುಂಬಿ ಹರಿತಾ ಇರುವಂತಹ ಪಾಲಾರ್ ಕೆರೆಯನ್ನು ನೋಡಲು ಜನರು ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ.
ಹತ್ತು ವರ್ಷದಿಂದ ಈ ತರ ಮಳೆ ಬಂದು ಈ ತರ ಹರಿದಿಲ್ಲ. ತುಂಬಾ ಕೆರೆಗಳು ಇವಾಗ ಎಲ್ಲ ನೀರ್ ಬಂದು ತುಂಬಾ ಇದಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ನಾವು ಮಾತ್ರ ಅಲ್ಲ, ಎಲ್ಲರೂ ಪಬ್ಲಿಕ್ ಎಲ್ಲ ಬಂದು ಇಲ್ಲಿ ಎಂಜಾಯ್ ಮಾಡ್ತಾ ಇದೀವಿ. Really it is so fantastic. We are enjoying this thing. So I thank all the media to who have come here to take this video and all. ತುಂಬಾ ಚೆನ್ನಾಗಿದೆ, ನಾವು ಎಂಜಾಯ್ ಮಾಡ್ತಾ ಇದೀವಿ. ನಾವು J S N Institute of Airlines and Hotel Management K G F ಇಂದ ಇದು ಹತ್ತು ವರ್ಷ ಮುಂಚೆ ನಾವು ನೋಡಿದೀವಿ ಈ ತರ, ಆಮೇಲೆ ನಾವು ನೋಡಿಲ್ಲ.
ಮೇಡಮ್, ಮೊದ್ಲು ಯಾವಾಗ ನೋಡಿದ್ರಿ ಈ ತರ?
ಇದೇ ಆಫ್ಟರ್ ಟೆನ್ ಇಯರ್ಸ್ ನಾವು ಈ ತರ ಎಲ್ಲ ನೋಡಿ ನಮ್ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಂಡು ಬಂದು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ.
ಇನ್ನು ಕೋಲಾರ ಜಿಲ್ಲೆಯಲ್ಲಿ ಮಧುವಾಡಿ, ರಾಮಸಾಗರ, ಮಾರ್ಕಾಂಡೇಯ, ಅಗ್ರಹಾರ, ಬೇತಮಂಗಲದ ಪಾಲಾರ್ ಕೆರೆ ಹೀಗೆ ಜಿಲ್ಲೆಯ ಅತಿದೊಡ್ಡ ಕೆರೆಗಳು ಈಗಾಗಲೇ ಕಳೆದ ಹದಿನೈದು ದಿನಗಳಿಂದ ಸುರಿದಂತಹ ಮಳೆಗೆ ಬಹುತೇಕ ಎಲ್ಲಾ ದೊಡ್ಡ ಕೆರೆಗಳು ತುಂಬಿ ಕೋಡಿ ಹರಿದಿವೆ.
ಇವಾಗ ಇವಾಗ ನಾವು ಪಿಕ್ನಿಕ್ ಅಂತ ಬಂದ್ವಿ. ಸರು, ಮ್ಯಾಮು ಮತ್ತೆ ಕಾಲೇಜಿಂದ ನಾವೆಲ್ಲ ಫ್ರೆಂಡ್ಸು. ಇವಾಗ ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ ನೇಚರು ಅಂತೂ. ನಾವಂತೂ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ. ಮತ್ತೆ ಇಲ್ಲಿ ತುಂಬಾ ಜನ ಬಂದಿದ್ದಾರೆ, ಫ್ರೆಂಡ್ಸು ಮತ್ತೆ ಫ್ಯಾಮಿಲೀಸು, ಕಾಲೇಜಿಂದ ಎಲ್ಲ ಟ್ರಿಪ್ ತರ ಬಂದಿದ್ದಾರೆ. ಫುಲ್ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ತಿದೀವಿ ನಾವು. ತುಂಬಾನೇ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ ನೀರಲ್ಲೆಲ್ಲವನು. ತುಂಬಾ ಚೆನ್ನಾಗಿದೆ ನೀರೆಲ್ಲ.
ಒಟ್ಟಾರೆಯಾಗಿ ಬರದನಾಡು ಕೋಲಾರದಲ್ಲಿ ಅಪರೂಪಕ್ಕೊಮ್ಮೆ ಸೃಷ್ಟಿಯಾಗಿರುವಂತಹ ಹಾಟ್ ಸ್ಪಾಟ್ಗಳನ್ನು ನೋಡಲು ನೀರಿನಲ್ಲಿ ಇಳಿದು ಆಟವಾಡಲು ಕುಟುಂಬ ಸಮೇತರಾಗಿ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. Suresh, Republic Kannada, Kolar.
ಅದೊಂದು ನದಿ ನಾಲೆಗಳಿಲ್ಲದ ಕೆರೆಗಳ ನಾಡು. ಆ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಸುರಿತಾ ಇರೋ ಉತ್ತಮ ಮಳೆಯಿಂದಾಗಿ ಕೆರೆಗಳೆಲ್ಲ ತುಂಬಿ ಹರಿತಾ ಇದ್ದು, ಕೆರೆಗಳು ನಯನ ಮನೋಹರವಾದ ಸ್ಥಳಗಳನ್ನ ಸೃಷ್ಟಿ ಮಾಡಿದ್ದಾವೆ. ಅದನ್ನ ನೋಡೋದಕ್ಕೆ ಸಾವಿರಾರು ಜನ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ.
ಬರದ ನಾಡಲ್ಲಿ ತುಂಬಿ ಹರಿಯುತ್ತಿರುವ ಕೆರೆಗಳು, ಬೇತಮಂಗಲದ ಪಾಲಾರ್ ಕೆರೆಯ ಗತವೈಭವ. ಬರದ ನಾಡಲ್ಲಿ ತುಂಬಿ ಹರಿತಾ ಇರುವಂತಹ ಕೆರೆಗಳು, ಮತ್ತೊಂದು ಕಡೆಗೆ ಹರಿತಾ ಇರುವಂತಹ ನೀರಲ್ಲಿ ವಯಸ್ಸಿನ ಭೇದ ಭಾವವಿಲ್ಲದೆ ಎಂಜಾಯ್ ಮಾಡ್ತಿರುವಂತಹ ಜನರು. ಇದು ಯಾವುದೋ ಮಲೆನಾಡಿನ ದೃಶ್ಯವಲ್ಲ. ಈ ವೈಭವವನ್ನ ಕಣ್ಣಿಗೆ ಕಟ್ಟಿಕೊಡುತ್ತಿರುವಂತಹ ಈ ಸುಂದರವಾದ ಇಂತಹ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಬೇತಮಂಗಲದ ಪಾಲಾರ್ ಕೆರೆಯಲ್ಲಿ. ನದಿ ನಾಲೆಗಳಿಲ್ಲದ ಕೋಲಾರ ಜಿಲ್ಲೆಗೆ ಇಂತಹ ಬೃಹತ್ ಕೆರೆಗಳೇ ಜೀವಾಳ. ಹೀಗಿರುವಾಗ ಕಳೆದ ಹದಿನೈದು ದಿನಗಳಿಂದ ಜಿಲ್ಲೆಯಲ್ಲಿ ಸುರಿದಂತಹ ವರ್ಷಧಾರೆ ಜಿಲ್ಲೆಯಲ್ಲಿ ಚಿತ್ರಣವನ್ನೇ ಬದಲಿಸಿಬಿಟ್ಟಿದೆ. ಪರಿಣಾಮವಾಗಿ ಸುಮಾರು ಸಾವಿರದ ಎರಡುನೂರು ಎಕರೆಯಷ್ಟು ವಿಸ್ತೀರ್ಣ ಹೊಂದಿರುವಂತಹ ಬೇತಮಂಗಲದ ಪಾಲಾರ್ ಕೆರೆ ತುಂಬಿ ಕೋಡಿ ಹರಿತಾ ಇದೆ. ನಾಲ್ಕು ವರ್ಷಗಳ ನಂತರ ತುಂಬಿ ಹರಿತಾ ಇರುವಂತಹ ಪಾಲಾರ್ ಕೆರೆಯನ್ನು ನೋಡಲು ಜನರು ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ.
ಹತ್ತು ವರ್ಷದಿಂದ ಈ ತರ ಮಳೆ ಬಂದು ಈ ತರ ಹರಿದಿಲ್ಲ. ತುಂಬಾ ಕೆರೆಗಳು ಇವಾಗ ಎಲ್ಲ ನೀರ್ ಬಂದು ತುಂಬಾ ಇದಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ನಾವು ಮಾತ್ರ ಅಲ್ಲ, ಎಲ್ಲರೂ ಪಬ್ಲಿಕ್ ಎಲ್ಲ ಬಂದು ಇಲ್ಲಿ ಎಂಜಾಯ್ ಮಾಡ್ತಾ ಇದೀವಿ. Really it is so fantastic. We are enjoying this thing. So I thank all the media to who have come here to take this video and all. ತುಂಬಾ ಚೆನ್ನಾಗಿದೆ, ನಾವು ಎಂಜಾಯ್ ಮಾಡ್ತಾ ಇದೀವಿ. ನಾವು J S N Institute of Airlines and Hotel Management K G F ಇಂದ ಇದು ಹತ್ತು ವರ್ಷ ಮುಂಚೆ ನಾವು ನೋಡಿದೀವಿ ಈ ತರ, ಆಮೇಲೆ ನಾವು ನೋಡಿಲ್ಲ.
ಮೇಡಮ್, ಮೊದ್ಲು ಯಾವಾಗ ನೋಡಿದ್ರಿ ಈ ತರ?
ಇದೇ ಆಫ್ಟರ್ ಟೆನ್ ಇಯರ್ಸ್ ನಾವು ಈ ತರ ಎಲ್ಲ ನೋಡಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಂಡು ಬಂದು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ.
ಇನ್ನು ಕೋಲಾರ ಜಿಲ್ಲೆಯಲ್ಲಿ ಮಧುವಾಡಿ, ರಾಮಸಾಗರ, ಮಾರ್ಕಾಂಡೇಯ, ಅಗ್ರಹಾರ, ಬೇತಮಂಗಲದ ಪಾಲಾರ್ ಕೆರೆ ಹೀಗೆ ಜಿಲ್ಲೆಯ ಅತಿದೊಡ್ಡ ಕೆರೆಗಳು ಈಗಾಗಲೇ ಕಳೆದ ಹದಿನೈದು ದಿನಗಳಿಂದ ಸುರಿದಂತಹ ಮಳೆಗೆ ಬಹುತೇಕ ಎಲ್ಲಾ ದೊಡ್ಡ ಕೆರೆಗಳು ತುಂಬಿ ಕೋಡಿ ಹರಿದಿವೆ.
ಇವಾಗ ಇವಾಗ ನಾವು ಪಿಕ್ನಿಕ್ ಅಂತ ಬಂದ್ವಿ. ಸರು, ಮ್ಯಾಮು ಮತ್ತೆ ಕಾಲೇಜಿಂದ ನಾವೆಲ್ಲ ಫ್ರೆಂಡ್ಸು. ಇವಾಗ ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ ನೇಚರು ಅಂತೂ ನಾವಂತೂ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ. ಮತ್ತೆ ಇಲ್ಲಿ ತುಂಬಾ ಜನ ಬಂದಿದ್ದಾರೆ, ಫ್ರೆಂಡ್ಸು ಮತ್ತೆ ಫ್ಯಾಮಿಲೀಸು, ಕಾಲೇಜಿಂದ ಎಲ್ಲ ಟ್ರಿಪ್ ತರ ಬಂದಿದ್ದಾರೆ. ಫುಲ್ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ತಿದೀವಿ ನಾವು. ತುಂಬಾನೇ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ ನೀರಲ್ಲೆಲ್ಲವೂ. ತುಂಬಾ ಚೆನ್ನಾಗಿದೆ ನೀರೆಲ್ಲ.
ಒಟ್ಟಾರೆಯಾಗಿ ಬರದನಾಡು ಕೋಲಾರದಲ್ಲಿ ಅಪರೂಪಕ್ಕೊಮ್ಮೆ ಸೃಷ್ಟಿಯಾಗಿರುವಂತಹ ಹಾಟ್ ಸ್ಪಾಟ್ಗಳನ್ನು ನೋಡಲು ನೀರಿನಲ್ಲಿ ಇಳಿದು ಆಟವಾಡಲು ಕುಟುಂಬ ಸಮೇತರಾಗಿ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. Suresh, Republic Kannada, Kolar.
ಅದೊಂದು ನದಿ ನಾಲೆಗಳಿಲ್ಲದ ಕೆರೆಗಳ ನಾಡು. ಆ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಸುರಿತಾ ಇರೋ ಉತ್ತಮ ಮಳೆಯಿಂದಾಗಿ ಕೆರೆಗಳೆಲ್ಲ ತುಂಬಿ ಹರಿತಾ ಇದ್ದು, ಕೆರೆಗಳು ನಯನ ಮನೋಹರವಾದ ಸ್ಥಳಗಳನ್ನ ಸೃಷ್ಟಿ ಮಾಡಿದ್ದಾವೆ. ಅದನ್ನ ನೋಡೋದಕ್ಕೆ ಸಾವಿರಾರು ಜನ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ.
ಬರದ ನಾಡಲ್ಲಿ ತುಂಬಿ ಹರಿಯುತ್ತಿರುವ ಕೆರೆಗಳು, ಬೇತಮಂಗಲದ ಪಾಲಾರ್ ಕೆರೆಯ ಗತವೈಭವ. ಬರದ ನಾಡಲ್ಲಿ ತುಂಬಿ ಹರಿತಾ ಇರುವಂತಹ ಕೆರೆಗಳು, ಮತ್ತೊಂದು ಕಡೆಗೆ ಹರಿತಾ ಇರುವಂತಹ ನೀರಲ್ಲಿ ವಯಸ್ಸಿನ ಭೇದ ಭಾವವಿಲ್ಲದೆ ಎಂಜಾಯ್ ಮಾಡ್ತಿರುವಂತಹ ಜನರು. ಇದು ಯಾವುದೋ ಮಲೆನಾಡಿನ ದೃಶ್ಯವಲ್ಲ. ಈ ವೈಭವವನ್ನ ಕಣ್ಣಿಗೆ ಕಟ್ಟಿಕೊಡುತ್ತಿರುವಂತಹ ಈ ಸುಂದರವಾದ ಇಂತಹ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಬೇತಮಂಗಲದ ಪಾಲಾರ್ ಕೆರೆಯಲ್ಲಿ. ನದಿ ನಾಲೆಗಳಿಲ್ಲದ ಕೋಲಾರ ಜಿಲ್ಲೆಗೆ ಇಂತಹ ಬೃಹತ್ ಕೆರೆಗಳೇ ಜೀವಾಳ. ಹೀಗಿರುವಾಗ ಕಳೆದ ಹದಿನೈದು ದಿನಗಳಿಂದ ಜಿಲ್ಲೆಯಲ್ಲಿ ಸುರಿದಂತಹ ವರ್ಷಧಾರೆ ಜಿಲ್ಲೆಯಲ್ಲಿ ಚಿತ್ರಣವನ್ನೇ ಬದಲಿಸಿಬಿಟ್ಟಿದೆ. ಪರಿಣಾಮವಾಗಿ ಸುಮಾರು ಸಾವಿರದ ಎರಡುನೂರು ಎಕರೆಯಷ್ಟು ವಿಸ್ತೀರ್ಣ ಹೊಂದಿರುವಂತಹ bethamangala palar kere ತುಂಬಿ ಕೋಡಿ ಹರಿತಾ ಇದೆ. ನಾಲ್ಕು ವರ್ಷಗಳ ನಂತರ ತುಂಬಿ ಹರಿತಾ ಇರುವಂತಹ ಪಾಲಾರ್ ಕೆರೆಯನ್ನು ನೋಡಲು ಜನರು ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ.
ಹತ್ತು ವರ್ಷದಿಂದ ಈ ತರ ಮಳೆ ಬಂದು ಈ ತರ ಹರಿದಿಲ್ಲ. ತುಂಬಾ ಕೆರೆಗಳು ಇವಾಗ ಎಲ್ಲ ನೀರ್ ಬಂದು ತುಂಬಾ ಇದಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ನಾವು ಮಾತ್ರ ಅಲ್ಲ, ಎಲ್ಲರೂ ಪಬ್ಲಿಕ್ ಎಲ್ಲ ಬಂದು ಇಲ್ಲಿ ಎಂಜಾಯ್ ಮಾಡ್ತಾ ಇದೀವಿ. Really it is so fantastic. We are enjoying this thing. So I thank all the media to who have come here to take this video and all. ತುಂಬಾ ಚೆನ್ನಾಗಿದೆ, ನಾವು ಎಂಜಾಯ್ ಮಾಡ್ತಾ ಇದೀವಿ. ನಾವು J S N Institute of Airlines and Hotel Management K G F ಇಂದ ಇದು ಹತ್ತು ವರ್ಷ ಮುಂಚೆ ನಾವು ನೋಡಿದೀವಿ ಈ ತರ, ಆಮೇಲೆ ನಾವು ನೋಡಿಲ್ಲ.
ಮೇಡಮ್, ಮೊದ್ಲು ಯಾವಾಗ ನೋಡಿದ್ರಿ ಈ ತರ?
ಇದೇ ಆಫ್ಟರ್ ಟೆನ್ ಇಯರ್ಸ್ ನಾವು ಈ ತರ ಎಲ್ಲ ನೋಡಿ ನಮ್ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಂಡು ಬಂದು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ.
ಇನ್ನು ಕೋಲಾರ ಜಿಲ್ಲೆಯಲ್ಲಿ ಮಧುವಾಡಿ, ರಾಮಸಾಗರ, ಮಾರ್ಕಾಂಡೇಯ, ಅಗ್ರಹಾರ, bethamangala palar kere ಹೀಗೆ ಜಿಲ್ಲೆಯ ಅತಿದೊಡ್ಡ ಕೆರೆಗಳು ಈಗಾಗಲೇ ಕಳೆದ ಹದಿನೈದು ದಿನಗಳಿಂದ ಸುರಿದಂತಹ ಮಳೆಗೆ ಬಹುತೇಕ ಎಲ್ಲಾ ದೊಡ್ಡ ಕೆರೆಗಳು ತುಂಬಿ ಕೋಡಿ ಹರಿದಿವೆ.
ಇವಾಗ ಇವಾಗ ನಾವು ಪಿಕ್ನಿಕ್ ಅಂತ ಬಂದ್ವಿ. ಸರು, ಮ್ಯಾಮು ಮತ್ತೆ ಕಾಲೇಜಿಂದ ನಾವೆಲ್ಲ ಫ್ರೆಂಡ್ಸು. ಇವಾಗ ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ ನೇಚರು ಅಂತೂ ನಾವಂತೂ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ. ಮತ್ತೆ ಇಲ್ಲಿ ತುಂಬಾ ಜನ ಬಂದಿದ್ದಾರೆ, ಫ್ರೆಂಡ್ಸು ಮತ್ತೆ ಫ್ಯಾಮಿಲೀಸು, ಕಾಲೇಜಿಂದ ಎಲ್ಲ ಟ್ರಿಪ್ ತರ ಬಂದಿದ್ದಾರೆ. ಫುಲ್ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ತಿದೀವಿ ನಾವು. ತುಂಬಾನೇ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ ನೀರಲ್ಲೆಲ್ಲವೂ. ತುಂಬಾ ಚೆನ್ನಾಗಿದೆ ನೀರೆಲ್ಲ.
ಒಟ್ಟಾರೆಯಾಗಿ ಬರದನಾಡು ಕೋಲಾರದಲ್ಲಿ ಅಪರೂಪಕ್ಕೊಮ್ಮೆ ಸೃಷ್ಟಿಯಾಗಿರುವಂತಹ ಹಾಟ್ ಸ್ಪಾಟ್ಗಳನ್ನು ನೋಡಲು ನೀರಿನಲ್ಲಿ ಇಳಿದು ಆಟವಾಡಲು ಕುಟುಂಬ ಸಮೇತರಾಗಿ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. ಸುರೇಶ್, republic kannada, Kolar.